ಧರ್ಮವನ್ನು ರಕ್ಷಣೆ ಮಾಡಿದ್ರೆ ಧರ್ಮ ನಿನ್ನನ್ನು ರಕ್ಷಣೆ ಮಾಡ್ತದೆ ಎನ್ನುವಂಥದ್ದು. ಆ ಧರ್ಮವನ್ನು ರಕ್ಷಣೆ ಮಾಡಬೇಕಾದ್ರೆ ಆ ಧರ್ಮ ಅಂದರೆ ಯಾವುದು? ಆ ಧರ್ಮವನ್ನು ನಾವು ಹೇಗೆ ತಿಳಿಬೇಕು? ತಿಳಿದಂಥ ಧರ್ಮವನ್ನು ಹೇಗೆ ಪಾಲಿಸಬೇಕು ಮತ್ತು ರಕ್ಷಣೆಯನ್ನು ಹೇಗೆ ಮಾಡಬೇಕು ಅನ್ನುವಂತಹ ಪ್ರಶ್ನೆಯನ್ನು ಎತ್ತುಕೊಂಡ್ರೆ ಮೊದಲು ಧರ್ಮದ ಬಗ್ಗೆ ನಾವು ತಿಳಿಯೋಣ. ಧರ್ಮದ ಬಗ್ಗೆ ತಿಳಿಯೋಣ ಅಂತಂದಾಗ ಬಹುಶಃ ಈಗಾಗಲೇ ನಿಮಗೆ ಅನೇಕ ಅರ್ಥಗಳು ಗೊತ್ತಿರಬಹುದು. ಧರ್ಮ ಅಂತಂದರೆ ರಕ್ಷಣೆ ಮಾಡುವಂಥದ್ದಕ್ಕೆ ಧರ್ಮ ಅಂತ ಕೆಲವರು ಅರ್ಥ ಮಾಡಿದ್ದಾರೆ. ಎಲ್ಲವನ್ನ ಧರಿಸುವುದೇ ಧರ್ಮ ಅನ್ನುವ ಅರ್ಥವನ್ನು ಹೇಳಿದ್ದಾರೆ. ಇನ್ನು ಅನೇಕ ಅರ್ಥಗಳನ್ನು ನೋಡುವಾಗ ಕೆಲವು ಉದಾಹರಣೆಗಳನ್ನು ಅವಶ್ಯವಾಗಿ ಬಳಸ್ಕೊಳ್ಬೇಕಿಲ್ಲಿ. ಪ್ರಜೆಗಳನ್ನು ಮಕ್ಕಳಂತೆ ನೋಡಿಕೊಳ್ಳೋದು ರಾಜನ ಧರ್ಮ. ಮಕ್ಕಳನ್ನು ಒಳ್ಳೆಯ ನಾಗರಿಕರನ್ನಾಗಿ ಬೆಳೆಸುವುದು ತಂದೆ ತಾಯಿಗಳ ಧರ್ಮ. ಹರಿಯುವುದು ನೀರಿನ ಧರ್ಮ, ಬೀಸುವುದು ಗಾಳಿಯ ಧರ್ಮ, ಸುಡುವುದು ಬೆಂಕಿಯ ಧರ್ಮ. ನಂತರದಲ್ಲಿ ಹಸಿವಿಗಾಗಿ ದುಡಿಲಿಕ್ಕಾಗದೆ ಮನೆ ಮನೆ ತಪ್ಪದೆ ಅಮ್ಮ ದಾನ ಧರ್ಮ ಮಾಡಿ ಅಂತ ಹೇಳೋದು ಕೂಡ ಒಂದು ಧರ್ಮ. ಹೀಗೆ ಅನೇಕ ವಿಚಾರಗಳಿಂದ ಧರ್ಮಕ್ಕೆ ಬೇರೆ ಬೇರೆ ಅರ್ಥಗಳಿರೋದನ್ನು ನಾವು ನೋಡ್ತಾ ಬರ್ತೀವಿ. ಮೊದಲನೇದಾಗಿ ಪ್ರಜೆಗಳನ್ನು ಮಕ್ಕಳಂತೆ ನೋಡಿಕೊಳ್ಳೋದು ರಾಜನ ಧರ್ಮ. ಮಕ್ಕಳನ್ನು ಒಳ್ಳೆಯ ನಾಗರಿಕರನ್ನಾಗಿ ಬೆಳೆಸೋದು ತಂದೆ ತಾಯಿಗಳ ಧರ್ಮ ಅಂತ ಹೇಳುವಲ್ಲಿ ಧರ್ಮ ಅಂದರೆ ಕರ್ತವ್ಯ ಅನ್ನುವಂಥ ಅರ್ಥವನ್ನು ನೋಡ್ತೀವಿ. ಧರ್ಮ ಅಂದರೆ ಧರಿಸುವುದು, ಧರ್ಮ ಅಂದರೆ ರಕ್ಷಿಸುವುದು ಅಂತ ಅರ್ಥ ನೋಡಿದ ಮೇಲೆ ಎರಡನೇದಾಗಿ ಧರ್ಮ ಅಂದರೆ ಕರ್ತವ್ಯ ಅಂತ ಇಲ್ಲಿ ನೋಡ್ತಾ ಬರ್ತೀವಿ. ಇನ್ನು ಮೂರನೇದಾಗಿ ಹರಿಯುವುದು ನೀರಿನ ಧರ್ಮ, ಬೀಸುವುದು ಗಾಳಿಯ ಧರ್ಮ, ಸುಡುವುದು ಬೆಂಕಿಯ ಧರ್ಮ ಅಂತ ನೋಡುವಾಗ ಧರ್ಮ ಅಂದರೆ ಸ್ವಭಾವ ಅಂತ ಇಲ್ಲಿ ಅರ್ಥವನ್ನು ನಾವು ಮಾಡಬಹುದು. ಧರ್ಮ ಅನ್ನೋದಕ್ಕೆ ಮೂರನೇ ಅರ್ಥ ಸ್ವಭಾವ. ಇನ್ನು ನಾಲ್ಕನೇದಾಗಿ ಹಸಿವಿಗಾಗಿ ದುಡಿಲಿಕ್ಕಾಗದೆ ಆಗಿನ ಹಸಿವಿನ ಬಾಧೆಯನ್ನು ನೀಗಿಸಿಕೊಳ್ಳೋದಕ್ಕೆ ಮನೆ ಮನೆ ತಪ್ಪದೆ ಬೇಡುವಂಥದ್ದಕ್ಕೂ ಕೂಡ ಧರ್ಮ ಅಂತ ಕರೆದಿದ್ದಾರೆ. ತನ್ನ ಒಡಲನ್ನು ಹೊರೆಯೋದಕ್ಕಾಗಿ ಬೇಡೋದಕ್ಕೂ ಕೂಡ ಧರ್ಮ ಅಂತ ಕರೆಯೋದಲ್ಲದೆ ಸನ್ಯಾಸ ಮಾರ್ಗದಲ್ಲಿ ಅಹಂಕಾರದ ನಿರಸನಕ್ಕಾಗಿ ಒಂದಿಷ್ಟು ಅನ್ನದ ಭಿಕ್ಷೆಯನ್ನು ಬೇಡುವ ಪರಿಪಾಠವನ್ನು ಬೆಳೆಸ್ಕೊಂಡಿರೋದನ್ನು ನೋಡ್ತೀವಿ. ಅದಕ್ಕೂ ಕೂಡ ಧರ್ಮ ಅಂತ ಕರೆದಿದ್ದಾರೆ.
ಕೋರಾಣ್ಣ ಭಿಕ್ಷಾ, ಧರ್ಮ ಭಿಕ್ಷಾ ಅಂತ ಅದಕ್ಕೆ ಕರೆದಿದ್ದಾರೆ. ಅದಕ್ಕಾಗಿ ಧರ್ಮ ಅನ್ನೋದಕ್ಕೆ ನಾಲ್ಕನೇದಾಗಿ ಭಿಕ್ಷಾ ಅನ್ನುವ ಅರ್ಥವನ್ನು ಕೂಡ ಮಾಡಬಹುದು. ಹೀಗೆ ನಾನಾ ಅರ್ಥಗಳಿಂದ ಕರೆಸಿಕೊಳ್ಳುವ ಧರ್ಮವನ್ನು ನಾವು ಒಂದೇ ಬಗೆಯಲ್ಲಿ ಅರ್ಥ ಮಾಡಿಕೊಳ್ಳಿಕ್ಕಾಗೋದಿಲ್ಲ. ಎಲ್ಲ ರೀತಿಯಲ್ಲಿ ಅರ್ಥವಾಗುವ ಧರ್ಮವನ್ನು ನಾವು ತಿಳ್ಕೊಳ್ಬೇಕಾದ್ರೆ ನಾನಾ ಗ್ರಂಥಗಳನ್ನು ಆಶ್ರಯಿಸ್ತೀವಿ. ಇದು ಧರ್ಮಗ್ರಂಥ ಅಥವಾ ಇನ್ನೊಂದು ಧರ್ಮಗ್ರಂಥ, ಎ ಅನ್ನೋದು ಧರ್ಮಗ್ರಂಥ, ಬಿ ಅನ್ನೋದು ಧರ್ಮಗ್ರಂಥ ಅಂತ ನಾನಾ ವಿಚಾರಗಳನ್ನು ಹೇಳ್ತಾ ಬರ್ತಾರೆ. ಆಯಾ ಧರ್ಮಗ್ರಂಥಗಳ ಹೆಸರನ್ನು ತೆಗೆದುಕೊಳ್ಳೋದಕ್ಕಿಂತ ಇಲ್ಲಿ ಎ ಬಿ ಅಂತ ಇಷ್ಟು ನೋಡಿದ್ರೂ ಸಾಕಾಗಬಹುದು. ಇವುಗಳನ್ನೇ ಧರ್ಮಗ್ರಂಥ, ಅವುಗಳನ್ನು ಧರ್ಮಗ್ರಂಥ ಅಂತ ಹೇಳ್ಕೋತ ಹೋಗೋದಕ್ಕಿಂತ ಒಟ್ಟಾರೆಯಾಗಿ ನಡೆ ನುಡಿಗಳನ್ನು ಬೋಧ ಮಾಡುವ ಸುವಿಚಾರ ಸಂಗ್ರಹಕ್ಕೆ ಧರ್ಮ ಅಂತ ಕರೆದು ಬಿಡಬಹುದು. ಅಂತಹ ಸುವಿಚಾರ ಸಂಗ್ರಹಕ್ಕೆ ಧರ್ಮ ಅಂತ ಕರೆದ ಮೇಲೆ ಅಂಥ ಸುವಿಚಾರಗಳು ನಮ್ಮ ನಡೆನುಡಿಗಳಲ್ಲಿ ಹಾಸುಹೊಕ್ಕಾಗಬೇಕು. ನಮ್ಮ ನಡೆನುಡಿಗಳಲ್ಲಿ ಆ ಸುವಿಚಾರಗಳು, ಆ ಒಳ್ಳೆಯ ವಿಚಾರಗಳು ಹಾಸುಹೊಕ್ಕು ಆಗೋ ಹಾಗೆ ನಾವು ನೋಡಿಕೊಳ್ಳೋದೇ ಧರ್ಮವನ್ನು ರಕ್ಷಣೆ ಮಾಡಿದಂತೆ. ಅಂತಹ ಸುವಿಚಾರಗಳ ಸಂಗ್ರಹವನ್ನು ನಾವು ಎಲ್ಲ ಧರ್ಮಗಳಲ್ಲಿ ನೋಡ್ತೀವಿ, ಎಲ್ಲ ಮಹಾತ್ಮರ ಕೃತಿಗಳಲ್ಲಿ ನಾವು ನೋಡ್ತಾ ಬರ್ತೀವಿ. ಅಂತಹ ಒಳ್ಳೆಯ ವಿಚಾರಗಳನ್ನು ನಾವು ತಿಳಿಯೋದಕ್ಕೆ ಎ ಧರ್ಮವನ್ನು, ಬಿ ಧರ್ಮವನ್ನು, ಸಿ ಧರ್ಮವನ್ನು ಆಶ್ರಯಿಸಬೇಕಾಗಿಲ್ಲ. ಒಳ್ಳೆಯ ವಿಚಾರಗಳು ಎಲ್ಲಿಂದಲಾದರೂ ಬರಲಿ, ಅವುಗಳನ್ನು ಪ್ರೀತಿಯಿಂದ ಕೇಳುವ ಮತ್ತು ಶ್ರದ್ಧೆಯಿಂದ ಪರಿಪಾಲಿಸುವ ಕೆಲಸವನ್ನು ನಾವು ಮಾಡಬೇಕು. ಶಂಖದಿಂದ ಬಂದದ್ದಷ್ಟೇ ತೀರ್ಥ ಅಂತ ತಿಳ್ಕೊಳ್ಳುವ ಪ್ರಯತ್ನವನ್ನು ಮಾಡೋದಕ್ಕಿಂತ ನಾವು ಎಲ್ಲೇ ಇರಲಿ ಶುದ್ಧ ನೀರಿದ್ರೆ ಸಾಕು, ಅದನ್ನು ತೀರ್ಥ ಅಂತನ್ನೋ ಭಾವದಲ್ಲಿಯೇ ಸ್ವೀಕಾರ ಮಾಡ ಸ್ವೀಕಾರ ಮಾಡಿದ್ರೆ ಸಾಕಾಗೋದಿಲ್ವೇನು? ಅದಕ್ಕೆ ಧರ್ಮವನ್ನು ನಾವು ಸುಲಭದಲ್ಲಿ ತಿಳ್ಕೋಬೇಕು ಅನ್ನೋ ಕಾರಣಕ್ಕೆ ವಿವೇಕಾನಂದರು ಹೇಳ್ತಾರೆ, ಧರ್ಮ ಅಂದರೆ ಬೇರೇನೂ ಅಲ್ಲ, ಧರ್ಮ ಅಂದರೆ ಒಳ್ಳೆಯವರಾಗಿರೋದು, ಒಳ್ಳೆಯದನ್ನು ಮಾಡೋದು, ಇದೇ ಧರ್ಮ. ಇದಕ್ಕಿಂತಲೂ ದೊಡ್ಡ ಧರ್ಮ ಇನ್ಯಾವುದಿದೆ? ಒಳ್ಳೆಯವರಾಗೋದು, ಒಳ್ಳೆಯದನ್ನೇ ಮಾಡ್ತಾ ಹೋಗೋದು. ಎಷ್ಟು ಸುಲಭ ಅಲ್ವೇ? ಒಳ್ಳೆಯದನ್ನು ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು ಮತ್ತು ಒಳ್ಳೆಯವರಾಗಿ ಬದುಕಲಿಕ್ಕೂ ಕೂಡ ನಾವು ಪ್ರಯತ್ನ ಮಾಡಬೇಕು. ಇದೇ ಧರ್ಮ, ಇದೇ ಧರ್ಮದ ರಕ್ಷಣೆ. ಇಷ್ಟಾದರೆ ಸಾಕು, ನಮ್ಮ ಜೀವನ ಅದು ಸುರಕ್ಷತೆಯಲ್ಲಿಯೇ ಸಾಗಲಿಕ್ಕೆ ಸಾಧ್ಯ ಇದೆ. ನಾವು ನೋಡ್ತೀವಿ, ಪ್ರಕೃತಿಯಲ್ಲಿ ಏನೆಲ್ಲವೂ ಕೂಡ ನಮಗೆ ಮಾರ್ಗದರ್ಶನ ಮಾಡ್ತಾ ಇದೆಯಲ್ಲ.
ಆ ಮಾರ್ಗದರ್ಶನ ಮಾಡುವಂತಹ ಎಲ್ಲ ಪ್ರಸಂಗಗಳನ್ನು ನೋಡಿದಾಗ ಪ್ರಕೃತಿ ಅಂದರೆ ಗುರು ಅಂತ ಕರೆದು ಬಿಡಬಹುದು. ಪ್ರಾಣಿ ಪಕ್ಷಿ ಸಂಕುಲಗಳನ್ನು, ಗಿಡ ಮರ ಬಳ್ಳಿಗಳನ್ನು, ಗಾಳಿ ನೀರು ಬೆಳಕನ್ನು ನೋಡ್ತಾ ಹೋಗುವಾಗ ಅವೆಲ್ಲವುಗಳು ಒಂದಕ್ಕೊಂದು ಪೂರಕವಾಗಿ ಪ್ರಕೃತಿಯನ್ನು ಬೆಳೆಸುವ, ಪ್ರಕೃತಿಯಲ್ಲಿರುವ ಎಲ್ಲ ಜೀವ ಸಂಕುಲಗಳನ್ನು ಸಂರಕ್ಷಿಸುವ ಕಾರ್ಯವನ್ನು ಮಾಡ್ತಾ ಹೋಗೋದನ್ನು ನೋಡಿದಾಗ ಅದಕ್ಕೂ ಕೂಡ ನಾವು ಧರ್ಮ ಅಂತಲೇ ಕರಿಬೇಕು. ನೋಡಿ, ಕಾಡಿನಲ್ಲಿ ಎಲ್ಲ ಪ್ರಾಣಿಗಳು ಆನಂದವಾಗಿ ಬದುಕನ್ನು ಮಾಡ್ತವೆ. ಯಾವ ಪ್ರಾಣಿಗಳು ಕೂಡ ಬಡುಕಲಾಗಿರೋದಿಲ್ಲ. ಎಲ್ಲ ಪ್ರಾಣಿಗಳು ಸ್ವಚ್ಛಂದವಾಗಿ ಓಡಾಡ್ತವೆ. ಎಲ್ಲ ಪ್ರಾಣಿಗಳು ತಮಗಿಷ್ಟವಾದ ರೀತಿಯಲ್ಲಿ ಬದುಕ್ತವೆ ಮತ್ತು ಸದೃಢವಾಗಿರ್ತವೆ, ಸಶಕ್ತವಾಗಿರ್ತವೆ. ಯಾವ ಹಳಹಳಿಗೂ ಒಳಗಾಗಲಾರದೆ ಅವು ಸದಾ ಕಾಲ ಹಸನ್ಮುಖತೆಯಿಂದ ಚಿಂತೆಯ ಗೆರೆಗಳನ್ನು ತನ್ನ ಮುಖದ ಮೇಲೆ ಇಟ್ಟುಕೊಳ್ಳಲಾರದೆ ಬದುಕ್ತಾವಲ್ಲ, ಅಂಥ ಬದುಕು ನಮ್ಮದಾಗಬೇಕು. ನಾವುಗಳು ಕೂಡ ನಮ್ಮ ಜೀವನವನ್ನು ಸಮೃದ್ಧವಾಗಿ ಕಳೀಬೇಕು. ನಮ್ಮ ಜೀವನವನ್ನು ನಾವು ಸಮರ್ಥವಾಗಿ ನಿಭಾಯಿಸಬೇಕು. ಅಂತಹ ಜೀವನವನ್ನು ನಾವು ಮಾಡಬೇಕಾದ್ರೆ ಪ್ರಕೃತಿಯನ್ನು ನೋಡಿ ಕಲಿಬೇಕು. ಎಲ್ಲದರ ಮಧ್ಯದಲ್ಲಿದ್ದರೂ ಕೂಡ ಯಾವುದನ್ನು ಅತಿಯಾಗಿ ತಲೆಗೆ ಹಚ್ಚಿಕೊಳ್ಳಲಾರದೆ, ಯಾವುದರ ಚಿಂತೆಯನ್ನು ಅತಿಯಾಗಿ ಮಾಡಲಾರ್ದೆ, ಇದ್ದುದನ್ನು ಸ್ವೀಕಾರ ಮಾಡಿ, ಇಲ್ಲದ್ದನ್ನು ಉಪೇಕ್ಷೆ ಮಾಡಿ, ಆನಂದಕ್ಕೆ ಕೊರತೆ ಇಲ್ಲದಂತೆ ಬದುಕನ್ನು ಮಾಡಬೇಕಾದದ್ದು ಅದು ಅವಶ್ಯ. ಪ್ರಾಣಿ ಪಕ್ಷಿ ಸಂಕುಲವೆಲ್ಲ ನಮಗೆ ಹೇಳುವ ಪಾಠವೇ ಇದು. ಚಿಂತೆ ಇಲ್ಲದಂತೆ ಬದುಕಿಬಿಡು, ನೀನೇ ದೇವರಿದ್ದಿ, ನಿನ್ನೊಳಗೆ ಆ ಶಕ್ತಿ ಇವೆ ಅನ್ನುವಂತಹ ಮಾತುಗಳನ್ನು ಪ್ರಕೃತಿಯಲ್ಲಿರುವ ಎಲ್ಲ ಜೀವ ಸಂಕುಲಗಳು ನಮಗೆಲ್ಲ ಹೇಳಿಕೊಡ್ತಾ ಇದ್ದಾವೆ. ಆದರೆ ಕಲೀಲಿಕ್ಕೆ ನಾವೆಲ್ಲ ಸಿದ್ಧರಿಲ್ಲ. ಡಿ ವಿ ಜಿಯವರ ಒಂದು ಮಾತನ್ನು ಕೇಳ್ತೇವೆ ನೋಡಿ. ತರಚು ಗಾಯವನೆ ಕೆರೆ ಕೆರೆದು ಹುಣ್ಣಾಗಿ ಪುದದು ಕಪಿ, ಕೊರತೆಯೊಂದನೆ ನೆನೆ ನೆನೆದು ಜೀವನವ ನರಕವ ಮಾಡಿಪುದೇನು ವಿಧಿಯೋ ಮಂಕುತಿಮ್ಮ ಅಂತೇಳಿ. ಇಲ್ಲದ್ದನ್ನು ನೆನೆಸಿ ನೆನೆಸಿ ಇಲ್ಲದ್ದರ ಸ್ಮರಣೆಯನ್ನು ಮಾಡಿಕೊಂಡು ಜೀವನವನ್ನು ನರಕ ಮಾಡಿಕೊಳ್ಳೋದಕ್ಕಿಂತ ಇದ್ದುದನ್ನು ಪ್ರೀತಿಯಿಂದ ಉಪಯೋಗಿಸಿಕೊಳ್ಳುವ, ಆ ಪ್ರೀತಿಯಲ್ಲಿಯೇ ಜೀವನವನ್ನು ನಾವು ಸಾರ್ಥಕ ಮಾಡಿಕೊಳ್ಳುವ ಕೆಲಸವನ್ನು ಮಾಡಬೇಕಾಗಿದೆ. ದುರ್ದೈವವೋ ಏನೋ, ಮನುಷ್ಯನ ಸಹಜ ಸ್ವಭಾವವೋ ಏನೋ, ಕೊರತೆಯನ್ನು ನೆನೆಯುವ ಭಾವ ಮಾತ್ರ ಸದಾಕಾಲ ಸರ್ವರಲ್ಲೂ ಕೂಡ ಉಳಿದುಕೊಂಡು ಬಿಟ್ಟಿದೆ. ಅಂಥದ್ದನ್ನು ಕಳೆದುಕೊಳ್ಳಬೇಕಾದ್ರೆ ಧರ್ಮ ನಿಯಮವನ್ನು ಅರ್ಥ ಮಾಡಿಕೊಳ್ಬೇಕು. ಧರ್ಮ ನಿಯಮ ಏನು ಅಂತಂದರೆ, ಯಾವುದಿದೆಯೋ ಅದು ಪರಮಾತ್ಮ ಕೊಟ್ಟ ಪ್ರಸಾದ ಅಂತ ತಿಳಿದುಕೋ. ಯಾವುದು ನಿನಗೆ ದೊರಕಿಲ್ಲವೋ ಅದು ನಿನಗೆ ಅವಶ್ಯ ಇಲ್ಲದ್ದು ಅಂತ ತಿಳಿದು ಪರಮಾತ್ಮ ಅದನ್ನು ಕೊಟ್ಟಿಲ್ಲ ಅಂತ ಭಾವಿಸಿ ಸಾಗು ಅನ್ನುವಂಥದ್ದು. ಅದಕ್ಕೆ ಸರ್ವಜ್ಞ ಕವಿಯು ಕೂಡ ಒಂದು ಮಾತು ಹೇಳ್ತಾನೆ, ಅಂತಕ್ಕೂ ಇಂತಕ್ಕೂ ಎಂತಕ್ಕೂ ಎನಬೇಡ, ಚಿಂತಿಸಿ ಸುಯಿವುತಿರಬೇಡ, ಶಿವನಿರಿಸಿದಂತಿಹುದೆಲ್ಲೇಸು ಸರ್ವಜ್ಞ ಅನ್ನುವಂತಹ ಮಾತನ್ನು. ಶಿವನಿಟ್ಟಂತೆ ಇರುವ, ಪ್ರಕೃತಿ ಇಟ್ಟಂತೆ ಇರುವ ಕಾರ್ಯವನ್ನು ನಾವೆಲ್ಲ ಕೂಡ ಮಾಡಬೇಕು. ಆ ಮೂಲಕವಾಗಿ ಧರ್ಮವನ್ನು ನಾವು ಅನುಸರಿಸಬೇಕು. ನಾವೆಲ್ಲ ದೇವರ ಬಗ್ಗೆ ನೋಡುವಾಗ ಒಂದೆರಡು ಮಾತುಗಳನ್ನು ನೋಡ್ತಾ ಬಂದ್ವಿ. ಮನುಷ್ಯರನ್ನ ಒಂದೇ ನೆಲೆಯಲ್ಲಿ ನೋಡಲಿಕ್ಕೆ ಹುಟ್ಟಿಕೊಂಡಿರುವಂಥ ತತ್ವ ಅಂತ ತಿಳಿದು, ಧರ್ಮ ಅನ್ನೋದು ಕೂಡ ಮನುಷ್ಯರನ್ನ ಒಂದೇ ನೆಲೆಯಲ್ಲಿ ನೋಡಲಿಕ್ಕೆ ಹುಟ್ಟಿರುವಂಥದ್ದು. ಈ ದೇವರು ಮತ್ತು ಧರ್ಮಗಳು ಮನುಷ್ಯ ಕುಲವನ್ನೆಲ್ಲ ಒಂದೇ ನೆಲೆಯಲ್ಲಿ ಕಾಣಲಿಕ್ಕೆ ಬಯಸಿದರೂ ಕೂಡ ಈ ದೇವರ ತತ್ವ ಅನ್ನುವಂಥದ್ದು ಅದು ಕೂಡ ವಿಂಗಡಣೆ ಆಯ್ ಆಗ್ತಾ ಹೋಯಿತು. ಮೂವತ್ತ್ಮೂರು ಕೋಟಿ ದೇವರಾದವು. ಧರ್ಮ ಅನ್ನೋದು ಕೂಡ ಅನೇಕ ರೀತಿಯಲ್ಲಿ ಬದಲಾವಣೆ ಹೊಂದಿ ಮುನ್ನೂರು ಧರ್ಮಗಳಾಗಿ ಹೋದವು. ಇಡೀ ಮನುಕುಲವನ್ನು ಒಂದೇ ನೆಲೆಯಲ್ಲಿ ಕಾಣಲಿಕ್ಕೆ ಹುಟ್ಟಿಕೊಂಡಿರುವ ಈ ದೇವರು ಧರ್ಮ ಅನ್ನೋ ಎರಡು ತತ್ವಗಳು ತಮ್ಮಲ್ಲಿಯೇ ಅನೇಕ ವಿಭಾಗಗಳನ್ನು, ಉಪವಿಭಾಗಗಳನ್ನು ಮಾಡಿಕೊಳ್ತಾ ಹೋದದ್ದನ್ನು ನೋಡಿದಾಗ ಬಹಳ ವಿಚಿತ್ರ ಹಾಗೂ ವಿಶೇಷ ಅಂತ ಅನಿಸ್ತದೆ. ಏನೇ ಆಗಲಿ, ಅನೇಕತೆಯಲ್ಲಿ ಏಕತೆಯನ್ನು ನೋಡುವ ಪ್ರಯತ್ನವನ್ನು ನಾವು ಮಾಡಿದರೆ ಸಾಕು. ಆಯಾ ಧರ್ಮದ ಆಯಾ ದೇವರ ವಿಚಾರಗಳೇನೇ ಇರಲಿ, ಒಟ್ಟಾರೆ ಧರ್ಮ ಅಂದರೆ ಒಳ್ಳೆಯವರಾಗಿರೋದು, ಒಳ್ಳೆಯದನ್ನು ಮಾಡೋದು ಅಂತ ತಿಳಿದುಕೊಂಡಂತೆ, ದೇವರು ಅಂತಂದರೆ ನಾವು ನಮ್ಮೊಳಗಿರುವ ಪ್ರೇಮವನ್ನೇ ವಿಕಾಸ ಮಾಡಿಕೊಂಡು ಎಲ್ಲರೊಟ್ಟಿಗೆ ಹಂಚಿಕೊಳ್ತಾ ಸಾಗೋದು ಅಂತ ತಿಳಿದು ಬಿಡೋಣ. ಆ ಮೂಲಕವಾಗಿಯೇ ನಾವು ಸಾಗಿದರೆ ಅದೇ ಧರ್ಮಬದ್ಧ ಜೀವನ ಅಂತ ತಿಳಿದ್ರೂ ಕೂಡ ಸಾಕಾಗತ್ತೆ. ಇಂಥ ಧರ್ಮಬದ್ಧ ಜೀವನಕ್ಕಾಗಿ ನಾವು ಮಾಡಬೇಕಾದದ್ದೇನು? ಮಾಡಬೇಕಾದದ್ದಿಷ್ಟೇ, ಎಲ್ಲದರಿಂದ ಕಲಿಯುವ ಪ್ರಯತ್ನ.
ನಿಸರ್ಗದಿಂದ ಕಲಿಯುವ, ನೆರೆಹೊರೆಯವರಿಂದ ಕಲಿಯುವ, ಧರ್ಮಗ್ರಂಥಗಳಿಂದ ಕಲಿಯುವ, ಪುರಾಣ ಪ್ರವಚನಗಳ ಶ್ರವಣದಿಂದ ಕಲಿಯುವ ಕಾರ್ಯವನ್ನು ಮಾಡ್ತಾ ಹೋಗೋದು. ಕೇವಲ ಕಲಿಯುವುದಲ್ಲ, ಅಕ್ಷರಗಳನ್ನು ಕಲಿಯುವುದರ ಜೊತೆ ಜೊತೆಗೆ ನಾವು ಒಂದಿಷ್ಟು ಕಲ್ಪನೆಯನ್ನು ಕೂಡ ಮಾಡಿಕೊಳ್ಬೇಕು. ಒಂದು ಆದರ್ಶ ಜೀವನದ ಕಲ್ಪನೆ, ಸಮೃದ್ಧ ಜೀವನದ ಕಲ್ಪನೆ, ಇವುಗಳನ್ನು ಮಾಡಿಕೊಳ್ತಾ ಸಾಗಿದಾಗ ಆಗ ಕಲಿತದ್ದು ಕಲ್ಪಿಸಿದ್ದು ಎರಡೂ ಸೇರಿ ನಮ್ಮ ಜೀವನ ಒಂದು ವಿಶೇಷವಾಗಿ ತೆರೆದುಕೊಳ್ಳಿಕ್ಕೆ ಸಾಧ್ಯವಾಗತ್ತೆ. ಅಂಥ ಕಾರ್ಯವನ್ನು ಎಲ್ಲರೂ ಕೂಡ ಮಾಡಿಕೊಂಡಿದ್ದಾರೆ. ವಿಜ್ಞಾನಿ ಐನ್ಸ್ಟೀನ್ ಕೂಡ ಹೇಳ್ತಾರೆ, ಕಲಿತದ್ದಕ್ಕಿಂತ ಕಲ್ಪಿಸಿದ್ದು ಜಾಸ್ತಿ ಕೆಲಸಕ್ಕೆ ಬರುತ್ತದೆ ಅಂಥೇಳಿ. ಹಾಗಾಗಿ ಕಲಿಯುವುದರೊಟ್ಟಿಗೆ ಕಲ್ಪಿಸುವ ಕಾರ್ಯವನ್ನು ಕೂಡ ಮಾಡಬೇಕು. ಕಲ್ಪನಾ ಧ್ಯಾನ ಅಂತ ಮಾಡೋದನ್ನು ಕೂಡ ನೋಡ್ತೀವಿ. ಆ ಕಲ್ಪನೆಯ ಮೂಲಕವಾಗಿ ನಮಗೆ ಬೇಕಿರುವ ಜೀವನವನ್ನು ನಾವು ಕಲ್ಪನಾ ಲೋಕದಲ್ಲಿ ಸೃಷ್ಟಿ ಮಾಡಿಕೊಳ್ಳೋದು. ಸೃಷ್ಟಿ ಮಾಡಿಕೊಂಡಂತಹ ಆ ಲೋಕವನ್ನು ಮತ್ತೆ ಮತ್ತೆ ಅನುಭವಿಸುವುದು. ಆ ಲೋಕದಲ್ಲಿದ್ದಂತೆ ಆ ಲೋಕವನ್ನೇ ಮತ್ತೆ ನಾವು ರೂಪಿಸಿಕೊಂಡಂತೆ, ಆ ಕಲ್ಪನೆಯಲ್ಲಿ ರೂಪಿಸಿಕೊಂಡ ಲೋಕವೇ ಮತ್ತೆ ನಮ್ಮ ಕಣ್ಮುಂದೆ ಸಾಕಾರ ರೂಪದಲ್ಲಿ ಬರುವಂತೆ ಸಾಧ್ಯವಾಗ್ತದೆ ಎನ್ನುವಂಥದ್ದು ಯೋಗಮಯ ಜೀವನವನ್ನು ಮಾಡುವ ಅನೇಕರ ಮಾತು. ಅದಕ್ಕಾಗಿ ಕಲಿಯುವ, ಕಲ್ಪಿಸುವ ಎರಡೂ ಕಾರ್ಯಗಳನ್ನು ಒಟ್ಟಾಗಿ ಮಾಡ್ತಾ ಹೋಗೋಣ. ಈ ಕಲಿಯುವ ಕಾರ್ಯ ಅಂತಂದು ಕೂಡಲೇ ಎಲ್ಲಿ ತನಕಪ್ಪ ಕಲಿಯೋದು? ಒಂದು ಸಾರಿ ಹೀಗಾಯಿತು. ಸಂಗೀತ ಸಾಮ್ರಾಟರಾದಂತಹ ಮಲ್ಲಿಕಾರ್ಜುನ್ ಮನ್ಸೂರ್ ಅವರ ಹತ್ರ ಯಾರೋ ಭೇಟಿಗೆ ಹೋದಾಗ ಕೇಳಿದ್ರಂತೆ, ಅಲ್ಲ ನೀವು ಸಂಗೀತ ಸಾಮ್ರಾಟರಾಗಿದ್ದೀರಿ, ದೇಶ ವಿದೇಶಗಳಲ್ಲಿ ಗಾನಸುಧೆಯನ್ನು ಹರಿಸಿದ್ದೀರಿ, ಅನೇಕರನ್ನ ಪ್ರೀತಿಗೆ ಪಾತ್ರರಾಗೋ ಹಾಗೆ ಮಾಡಿಕೊಂಡಿದ್ದೀರಿ, ಅನೇಕರ ಪ್ರೀತಿಗೆ ಪಾತ್ರರಾಗಿದ್ದೀರಿ, ಹೀಗಿದ್ರೂ ಕೂಡ ನೀವು ಸಂಗೀತಾಭ್ಯಾಸ ಮಾಡ್ತಿದ್ದೀರೇನು ಅಂತ ಕೇಳಿದಾಗ ಆವಾಗ ಅವರು ಹೇಳಿದ್ರಂತೆ, ಇಲ್ಲಪ್ಪ, ಸಂಗೀತ ಅನ್ನೋದೊಂದು ಸಾಗರ ಇದ್ದ ಹಾಗೆ. ಆ ಒಂದು ಸಂಗೀತದಲ್ಲಿ, ಸಂಗೀತ ಸಾಗರದಲ್ಲಿ ನಾನು ಒಂದು ತಂಬಿಗೆ ಮಾತ್ರ ನೀರನ್ನು ತುಂಬಿಕೊಂಡಿದ್ದೇನೆ. ಹೀಗಿದ್ದಾಗ ನಾನು ಇಡೀ ಸಾಗರವನ್ನು ತಿಳಿದೆ ಅಂತ ಹೇಗೆ ಹೇಳಲಿಕ್ಕೆ ಸಾಧ್ಯ? ಹಾಗಾಗಿ ಸಾಗರವನ್ನು ನಾನು ತಿಳಿಬೇಕು, ಅದಕ್ಕಾಗಿ ಮತ್ತಷ್ಟು ಪ್ರಯತ್ನದ ಅವಶ್ಯಕತೆ ಇದೆ ಅಂತ ನನಗನ್ನಿಸ್ತದೆ ಅನ್ನೋ ಮಾತನ್ನು ಹೇಳಿದ್ರಂತೆ.
ನೋಡಿ, ಕಲಿಯೋದು ಇಷ್ಟೇ ವಯಸ್ಸಿಗೆ ಮುಗೀತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಸಾಯುವವರೆಗೂ ಕಲಿಯೋದಿದ್ದದ್ದೇ, ಕಲಿತಾನೇ ಹೋಗಬೇಕು. ಪ್ರಕೃತಿ ದಿನ ದಿನ ಬದಲಾವಣೆ ಹೊಂದುತ್ತಾ ಇದೆ. ಬದಲಾವಣೆ ಜಗದ ನಿಯಮ ಅಂತ ನಾವು ಕೇಳ್ತೀವಿ. ಬದಲಾವಣೆ ಕೇವಲ ಜಗದ ನಿಯಮ ಆಗಬಾರದು. ಬದಲಾವಣೆ ಕೇವಲ ಪ್ರಕೃತಿ ನಿಯಮ ಆಗಬಾರದು. ಬದಲಾವಣೆ ನಮ್ಮ ನಿಯಮವೂ ಕೂಡ ಆಗಬೇಕು. ಜೀವನದಲ್ಲಿ ನಾವು ಬದಲಾವಣೆ ಆಗಲಿಕ್ಕೆ ಕಲಿಬೇಕು. ಕಲಿತಾ ಕಲಿತಾ ಬದಲಾವಣೆ ಆಗಬೇಕು. ನಮಗಿಷ್ಟವಾದ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಕಲ್ಪನೆ ಮಾಡಿಕೊಳ್ಬೇಕು. ಕಲ್ಪನೆಯಲ್ಲಿ ಮಾಡಿಕೊಂಡಂತಹ ವಿಚಾರಗಳಿಗೆ ಶಕ್ತಿಯನ್ನು ತುಂಬಿ ಸಾಕಾರಗೊಳಿಸಿಕೊಳ್ಳಬೇಕು. ಜೀವನದಲ್ಲಿ ಅಂದುಕೊಂಡ ಎಲ್ಲ ಕಲ್ಪನೆಗಳನ್ನು ಸಾಕಾರ ಮಾಡಿಕೊಂಡು ನಾವು ಆ ಜೀವನವನ್ನು ಪೂರ್ಣ ರೀತಿಯಲ್ಲಿ ಅನುಭವಿಸಬೇಕು. ಇಂತಹ ಅನುಭವಕ್ಕೆ ಬೇಕಾಗಿರುವುದೇ ಗುರುವಿನ ಮಾರ್ಗದರ್ಶನ, ಧರ್ಮದ ಆಶ್ರಯ. ಈ ಧರ್ಮದ ಆಶ್ರಯದಲ್ಲಿ ಸಾಗಿ ಬರಬೇಕಾದ್ರೆ ನಾವು ಸದಾಕಾಲ ಉಳಿಸಿಕೊಳ್ಳಬೇಕಾದ ಗುಣ ಒಂದಿದೆ. ಆ ಗುಣ ಯಾವುದು ಅಂತಂದರೆ ಬಸವಣ್ಣನವರು ಹೇಳ್ತಾರೆ, ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಮ ದೇವ ಅಂತಲ್ಲದೊಲ್ಲನಯ್ಯ ಅಂಥೇಳಿ. ದಯೆ ಇರಲಾರ್ದ ಧರ್ಮ ಇನ್ಯಾವುದಿದೆ? ದಯೆಯೇ ದೊಡ್ಡ ಧರ್ಮ. ದಯೆ ಮುಂದೆ ಇನ್ಯಾವ ಧರ್ಮಗಳಿಲ್ಲ. ಅಂತಹ ದಯೆಯನ್ನು ಎಲ್ಲ ಪ್ರಾಣಿ ಪಕ್ಷಿಗಳ ಮೇಲೆ ನಾವು ಇಟ್ಕೊಳ್ಬೇಕು ಅಂತನ್ನೋ ಮಾತನ್ನು, ದಯವೇ ಧರ್ಮದ ಮೂಲ ಅನ್ನೋ ಮಾತನ್ನು ಹೇಳ್ತಾ ಬಂದಿದ್ದುಂಟು. ದಯೆ ಅಂದರೆ ಪ್ರೇಮ, ಕರುಣೆ. ಪ್ರೇಮ ಕರುಣೆಗಳನ್ನು ನಾವು ಸಕಲ ಜೀವರಾಶಿಯ ಮೇಲೆ ಇಟ್ಟುಕೊಳ್ಬೇಕು. ಸಕಲ ಜೀವ ಜಂತುಗಳ ಮೇಲೆ ಆ ಪ್ರೇಮವನ್ನು ಹರಿಸುವುದರ ಮೂಲಕವಾಗಿ ಧರ್ಮವನ್ನು ನಾವು ಅನುಸರಿಸಬೇಕು, ಧರ್ಮವನ್ನು ನಾವು ರಕ್ಷಿಸಬೇಕು. ಪ್ರೇಮವೇ ನಿಜವಾದ ಧರ್ಮ, ಪ್ರೇಮವೇ ನಿಜವಾದ ದೇವರು ಅಂತ ಹೇಳಿರುವ ಮಹಾತ್ಮರ ಮಾತುಗಳನ್ನು ನೆನಪಿಸಿಕೊಳ್ಬೇಕು. ಪ್ರೇಮತ್ವದಲ್ಲಿಯೇ ನಾವು ದೈವತ್ವವನ್ನು ಕಾಣಬೇಕು. ಪ್ರೇಮದ ಹಾದಿಯಲ್ಲಿ ದೇವರು ಸುಲಭವಾಗಿ ಸಿಗ್ತಾನೆ. ಅಂತಹ ಪ್ರೇಮವನ್ನು ನಾವು ಬೆಳೆಸಿಕೊಳ್ಳಬೇಕು. ನಾವು ಬರೀ ಅಧಿಕಾರದ ಪ್ರೇಮವನ್ನು ಇಟ್ಟುಕೊಂಡಿದ್ದೀವಿ, ಬಂಗಾರ ವಸ್ತು ಒಡವೆಗಳ ಪ್ರೇಮ ಇಟ್ಟುಕೊಂಡಿದ್ದೀವಿ, ಕೀರ್ತಿ ವಾರ್ತೆಗಳ ಪ್ರೇಮ ಇಟ್ಟುಕೊಂಡಿದ್ದೀವಿ, ಹೆಣ್ಣು ಗಂಡುಗಳ ಪ್ರೇಮವನ್ನು ಬೆಳೆಸ್ಕೊಂಡಿದ್ದೀವಿ. ಈ ಪ್ರೇಮಕ್ಕಿಂತಲೂ ನಾವು ಸಹಜ ಪ್ರೇಮವನ್ನು ಮಾಡಿಕೊಳ್ಳುವ, ಬೆಳೆಸಿಕೊಳ್ಳುವ ಪ್ರಯತ್ನ ಮಾಡಬೇಕು. ಸಹಜ ಪ್ರೇಮ ಅಂತಂದರೆ ಎಲ್ಲರನ್ನ ಸಮಾನವಾಗಿ ಪ್ರೀತಿಸೋದು, ತಾಯಿಯನ್ನು ಎಷ್ಟು ಪ್ರೇಮ ಮಾಡ್ತೇವೋ ಅಷ್ಟೇ ಸಮಾಜದಲ್ಲಿರುವಂಥ ಎಲ್ಲ ಹಿರಿಯರನ್ನು, ಹಿರಿಯ ಹೆಣ್ಣು ಮಕ್ಕಳನ್ನು ತಾಯಿಂದರು ಅಂತ ಗೌರವಿಸಬೇಕು. ತಂಗಿಯನ್ನು ಯಾವ ರೀತಿಯಲ್ಲಿ ಪ್ರೇಮಿಸ್ತೇವೆಯೋ, ಅಕ್ಕನನ್ನು ಯಾವ ರೀತಿಯಲ್ಲಿ ಪ್ರೇಮಿಸ್ತೇವೆಯೋ, ಸಮಾಜದಲ್ಲಿರ್ತಕ್ಕಂತಹ ಎಲ್ಲ ಹೆಣ್ಣು ಮಕ್ಕಳನ್ನು ಅಕ್ಕ ತಂಗಿಯರಂತೆ ಪ್ರೇಮಿಸಬೇಕು. ಹೀಗೆ ನಾವು ಕುಟುಂಬ ಸದಸ್ಯರ ಮೇಲೆ ಯಾವ ಗೌರವ ಪ್ರೇಮ ಭಾವನೆಯನ್ನು ಇಟ್ಟುಕೊಳ್ತೇವೋ ಆ ಪ್ರೇಮ ಭಾವನೆಯನ್ನು ಸಮಾಜದೊಟ್ಟಿಗೂ ಕೂಡ ಇಟ್ಟುಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಸಾಗಬೇಕು. ಅಂತಹ ಸಹಜ ಪ್ರೇಮವನ್ನು ನಾವೇನಾದರೂ ಮಾಡಲಿಕ್ಕೆ ಸಾಧ್ಯವಾಯಿತು ಅಂತಂದರೆ ಅದೇ ಧರ್ಮವಾಗಿ ಬಿಡ್ತದೆ. ಸಹಜ ಪ್ರೇಮವೇ ಧರ್ಮ. ಅಂತಹ ಪ್ರೇಮ ಜೀವನವನ್ನು ಕಳೆದವರೆಲ್ಲರೂ ಧರ್ಮಾತ್ಮರು ಅಂತ ಅನಿಸ್ಕೊಂಡ್ರು. ಬುದ್ಧನಾಗಲಿ, ಮಹಾವೀರನಾಗಲಿ, ಬಸವಣ್ಣನಾಗಲಿ, ಏಸುವಾಗಲಿ, ಪೈಗಂಬರನಾಗಲಿ, ಎಲ್ಲರೂ ಕೂಡ ಅವರು ಮಾನವೀಯ ಪ್ರೇಮದಲ್ಲಿ ಬದುಕನ್ನು ಕಟ್ಟಿಕೊಂಡವರು. ಮಾನವೀಯತೆಯೇ ನಿಜವಾದ ಧರ್ಮ ಅಂತ ಹೇಳಿದವರು. ಆ ನೆಲೆಯಲ್ಲಿ ನಾವೆಲ್ಲರೂ ಕೂಡ ಚಿಂತನೆಯನ್ನು ಮಾಡಿಕೊಳ್ತಾ ಮಾನವೀಯ ಧರ್ಮವನ್ನೇ ಎತ್ತಿ ಹಿಡಿಯಬೇಕಾಗಿದೆ. ಆದರೆ ಇನ್ನೂ ಕೆಲವರ ವಿಚಾರಗಳನ್ನು ನೋಡುತ್ತೇವೆ. ಮಾನವೀಯ ಧರ್ಮ ಅಂತಲೇ ಒಂದು ಹೆಸರಿಟ್ಟುಕೊಂಡು ಮತ್ತೊಂದು ಸಂಪ್ರದಾಯ ಮಾಡಿಕೊಳ್ಳೋದು ಯಾವ ರೀತಿಯಲ್ಲಿ ಸರಿಯಾದದ್ದು? ಇಡೀ ಮನುಕುಲವನ್ನು ನಾವು ಪ್ರೇಮ ಮಾಡ್ತಾ ಸಾಗಿಬಿಡೋಣ, ಮತ್ತದಕ್ಕೊಂದು ಹೆಸರು ಕೊಡ್ತಾ ಹೋಗಿಬಿಟ್ರೆ ಅದು ಒಂದು ಧರ್ಮವಾಗಿ ಬೆಳೆದು ಬಿಡುತ್ತದೆ, ಒಂದು ಕಟ್ಟುಪಾಡಿಗೆ ಒಳಗಾಗ್ತದೆ. ಅದಕ್ಕಾಗಿ ನಾವು ವಿಶ್ವ ಪ್ರೇಮತ್ವವನ್ನು ಬೆಳೆಸಿಕೊಳ್ಳೋದಕ್ಕೆ ಯಾವ ಕಟ್ಟುಪಾಡುಗಳನ್ನು ಹಾಕಿಕೊಳ್ಳುವ ಅಗತ್ಯ ಇಲ್ಲ, ಯಾವ ರೀತಿಯ ಸಂಪ್ರದಾಯದ ನೆಲೆಯನ್ನು ಹುಡುಕುವ ಅಗತ್ಯ ಇಲ್ಲ. ಸಹಜತೆಯಲ್ಲಿ ದೇವರನ್ನು ಕಾಣ್ತೇವೆ ಅಂತ ಹೇಳಿದ ಮೇಲೆ ಸಹಜತೆಯಿಂದಲೇ ಬದುಕಿಬಿಟ್ರೆ ನಾವು ಧರ್ಮವನ್ನೇ ಬದುಕಿದಂತೆ ಮತ್ತು ದೇವರನ್ನೇ ನಾವು ಕಾಣಲಿಕ್ಕೆ ಸಿದ್ಧಗೊಂಡಂತೆ. ಈ ದಿಸೆಯಲ್ಲಿ ನಾವು ಚಿಂತನೆಯನ್ನು ಮಾಡಿಕೊಳ್ತಾ ಸಾಗೋಣ. ಆ ಸಾಗುವ ಮಧ್ಯದಲ್ಲಿ ಒಳಗಿನ ಮನ ಪ್ರೇಮದಿಂದ ತುಂಬಿಕೊಳ್ಳಲಿಕ್ಕೆ ನಾವು ಮಾಡಬೇಕಾದದ್ದಿಷ್ಟೇ. ತಾಯಿನೊಮ್ಮೆ ನೋಡೋದು. ಮನೆಯಲ್ಲಿರ್ತಕ್ಕಂತಹ ತಾಯಿ ಏನೆಲ್ಲ ಮಾಡ್ತಾಳಲ್ಲ, ಯಾವ ಫಲಾಪೇಕ್ಷೆಯನ್ನು ಇಟ್ಟುಕೊಳ್ಳಾರ್ದೆ, ಯಾವ ಒಂದು ಆಸೆಗಾಗಿ ಯಾವ ಕಾರ್ಯವನ್ನು ಮಾಡಲಾರ್ದೆ, ಕುಟುಂಬದ ಏಳಿಗೆಗಾಗಿ, ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಹಗಲಿರುಳು ದುಡಿತಕ್ಕಂತಹ ಆಕೆ ಸಹಜ ಪ್ರೇಮದಲ್ಲಿ ತನಗಿಲ್ಲದೆ ಇದ್ದರೂ ಕೂಡ ಮಕ್ಕಳಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ, ತನ್ನ ರೋಗ ರುಜಿನೆ ಕಷ್ಟ ನಷ್ಟಗಳನ್ನು ಮುಚ್ಚಿಟ್ಟುಕೊಂಡು ಮಕ್ಕಳ ಕಷ್ಟ ನಷ್ಟಗಳನ್ನು ಕೇಳಿ ಅವುಗಳನ್ನು ಪರಿಹರಿಸುವ ಕಾರ್ಯದಲ್ಲಿ ಮಗ್ನಳಾಗ್ತಾಳಲ್ಲ, ಅಂತಹ ತಾಯಿಯ ಗುಣವನ್ನು ನಾವೆಲ್ಲರೂ ಬೆಳೆಸಿಕೊಳ್ಬೇಕು. ಎಲ್ಲರೂ ತಾಯಿಂದರಾಗಬೇಕು, ತಾಯಿಯ ಹೃದಯವನ್ನು ಬೆಳೆಸಿಕೊಳ್ಬೇಕು.
ಯಾರಿಗೆ ತಾಯಿಯ ಹೃದಯ ಇರ್ತದೋ ಅವರು ನಿಜವಾದ ಧರ್ಮಾತ್ಮರು. ಧರ್ಮವನ್ನು ತಿಳಿದವರಿಗೆಲ್ಲ ತಾಯಿಯ ಹೃದಯ ಅದು ತಾನೇ ತಾನಾಗಿ ರೂಪುಗೊಳ್ತದೆ. ತಾಯಿಯ ಹೃದಯ ರೂಪುಗೊಂಡವರು ಅವರು ನಿಜವಾಗಿಯೂ ಧರ್ಮಾತ್ಮರು. ಅವರು ಇಡೀ ಜಗತ್ತನ್ನೇ ಮಗುವಿನಂತೆ ಕಂಡು ಲಾಲಿಸಿ ಪಾಲಿಸಿ ಬೆಳೆಸಲಿಕ್ಕೆ ಪ್ರಯತ್ನ ಮಾಡುವಂಥವರು. ಅದಕ್ಕಾಗಿ ತಾಯಿಯ ಗುಣವನ್ನು ನಾವೆಲ್ಲರೂ ಕೂಡ ಬೆಳೆಸಿಕೊಳ್ಳಬೇಕು ಅನ್ನೋದು ಒಬ್ಬ ಮಹನೀಯರ ಮಾತು. ಇಂತಹ ತಾಯಿಯ ಗುಣ ನಮಗೆ ಬರಬೇಕಾದ್ರೆ, ಪ್ರೇಮದ ಗುಣ ನಮ್ಮ ಮನಸ್ಸಿನಲ್ಲಿ ಪೂರ್ಣವಾಗಿ ಬೇರು ಬಿಡಬೇಕಾದ್ರೆ, ನಾವು ಶ್ರದ್ಧೆಯಿಂದ ತತ್ವಗೀತೆಗಳನ್ನು, ಅನುಭವ ಗೀತೆಗಳನ್ನು ಹಾಡಿಕೊಳ್ಳುವ, ಹಾಡ್ತಾ ಹಾಡ್ತಾ ಲಯತಾಳ ಬದ್ಧತೆಯಲ್ಲಿ ಮನಸ್ಸನ್ನು ತನ್ಮಯಗೊಳಿಸಿಕೊಳ್ಳುವ, ತನ್ಮಯಗೊಂಡ ಮನಸ್ಸಿನಲ್ಲಿ ಒಂದಿಷ್ಟು ಒಳ್ಳೆಯ ಭಾವನೆಗಳನ್ನು ತುಂಬಿಕೊಳ್ಳುವ, ತುಂಬಿಕೊಳ್ಳುವ ಒಳ್ಳೆಯ ಭಾವನೆಗಳನ್ನು ಬದುಕಿನುದ್ದಕ್ಕೂ ಕೂಡ ಅಳವಡಿಸಿಕೊಳ್ಳುವ ಸಂಕಲ್ಪ ಮಾಡ್ತಾ ಮಾಡ್ತಾ ಸಾಗಿದ್ರೆ ಸಾಕೇನು, ಧರ್ಮದನ್ನು ಧರ್ಮವನ್ನು ನಾವು ಬದುಕಿದಂತೆ, ಧರ್ಮವನ್ನು ನಾವು ರಕ್ಷಿಸಿದಂತೆ, ತನ್ಮೂಲಕ ನಮ್ಮನ್ನೇ ನಾವು ರಕ್ಷಿಸಿಕೊಂಡಂತೆ ಆಗಲಿಕ್ಕೆ ಸಾಧ್ಯ ಆಗತ್ತೆ. ಅನುಭವದ ವಿಚಾರವನ್ನು ಮುಂದಿಟ್ಕೊಂಡಂತಹ ಸರ್ಪಭೂಷಣ ಶಿವಯೋಗಿಗಳು ಅನುಭವವನ್ನು ನಾವು ಅಡಿಗೆಯ ರೀತಿಯಲ್ಲಿ ಮಾಡಿ ಉಣಬೇಕು ಅಂತ ಹೇಳಿದರು. ಅದಕ್ಕೆ ವಿರತಿಯನ್ನು ಮಡಿವುಟ್ಟು, ಪೂರ್ಣ ಹರಭಕ್ತಿಯನ್ನು ನೀರನ್ನೇ ಹೆಸರಿಟ್ಟು, ಅರಿವೆಂಬ ಬೆಂಕಿಯ ಕೊಟ್ಟು, ಮಾಯಾ ಮರವೇ ಅನ್ನುವ ಕಾಷ್ಟಗಳನ್ನು ಸುಟ್ಟು ಅನುಭವದ ಅಡಿಗೆ ಮಾಡಬೇಕು ಅಂತಂದರು. ಪರವೆಂಬ ಸಾಮಗ್ರಿಯನ್ನು ಕೂಡಿಸ್ಬೇಕು, ಸಾರ ತರಮೋಕ್ಷವೆಂಬ ಪಾಕವನ್ನು ಮಾಡಬೇಕು, ಎಲ್ಲರೂ ಕೂಡ ಸವಿಬೇಕು ಅನ್ನುವಂತಹ ವಿಚಾರವನ್ನು ಒಳಗೊಂಡಂತಹ ಪದ್ಯ ಏನು ಹೇಳ್ತದೆ ಅಂತಂದರೆ, ನಾವೆಲ್ಲರೂ ಅನುಭವವನ್ನು ಮಾಡಿಕೊಳ್ಬೇಕಾದ್ರೆ ಜೀವನದೆಲ್ಲ ಅನುಭವಗಳನ್ನು ಪ್ರೀತಿಯಿಂದ ಸ್ವೀಕಾರ ಮಾಡೋಣ. ನೋವು ನಲಿವುಗಳ, ರೋಗ ಆರೋಗ್ಯಗಳ, ಲಾಭ ಹಾನಿಗಳ, ಮಾನ ಅಪಮಾನಗಳ ಎಲ್ಲ ಅನುಭವಗಳನ್ನು ಸ್ವೀಕಾರ ಮಾಡ್ತಾ ಮಾಡ್ತಾ ಹದಗೊಂಡ ಮನಸ್ಥಿತಿಯ ಒಂದು ಸ್ವರೂಪವೇ ಅನುಭವ ಅಂತ ತಿಳಿದು ಅಂತಹ ಅನುಭವವನ್ನು ಪ್ರತಿ ಕ್ಷಣಕ್ಕೂ ಕೂಡ ನಾವು ಅನುಭವಿಸ್ತಾ ಒಂದು ಒಳ್ಳೆಯ ಮನೋಭೂಮಿಕೆಯಿಂದ ಬದುಕನ್ನು ನಾವು ಕಟ್ಟಿಕೊಳ್ಳೋಣ. ಒಳ್ಳೆಯ ಮನೋಭೂಮಿಕೆಯಲ್ಲಿ ಒಳ್ಳೆಯ ಬದುಕನ್ನು ಕಟ್ಟಿಕೊಂಡು ನಾವು ಜೀವನವನ್ನೇ ಪಾವನ ಮಾಡಿಕೊಳ್ಳುವತ್ತ ಸಾಗೋಣ ಅನ್ನುವಂತಹ ಈ ಮಾತನ್ನು ಕೇಳಿಕೊಳ್ತಾನೆ. ನಾವು ಸದ್ಗುರು, ಆತನ ಸಂದೇಶದ ಸಾರವಾಗಿರುವ ಧರ್ಮ, ಇವೆರಡನ್ನೂ ಕೂಡ ಹಿಡಿದು ನಮ್ಮ ಜೀವನವನ್ನು ನಾವು ಕಳೆಯೋಣ ಅಂತ ಹೇಳ್ತಾ ನಮ್ಮ ಮಾತಿಗೆ ವಿರಮಿಸೋಣ. ಎಲ್ಲರಿಗೂ ವಂದನೆಗಳು.